Navaratri ಪ್ರಯುಕ್ತ bhatkal ತಾಲೂಕಿನ ಅಳ್ವೆಕೊಡಿಯ ದುರ್ಗಾಪರಮೇಶ್ವರಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಪುನಸ್ಕಾರಗಳು ನಡೆಯುತ್ತಿದ್ದು, ಅಪಾರ ಸಂಖ್ಯೆಯಲ್ಲಿ ಆಗಮಿಸುತ್ತಿರುವ ಭಕ್ತರು ಶ್ರೀದೇವಿಯ ದರ್ಶನ ಪಡೆಯುತ್ತಿದ್ದಾರೆ.
ಪ್ರತಿ ವರ್ಷದಂತೆ ಈ ವರ್ಷವೂ bhatkal ತಾಲೂಕಿನ ಅಳ್ವೆಕೊಡಿಯ ದುರ್ಗಾಪರಮೇಶ್ವರಿ ದೇವಸ್ಥಾನದಲ್ಲಿ ಅದ್ಧೂರಿಯಾಗಿ ನವರಾತ್ರಿ ಉತ್ಸವ ನಡೆಯುತ್ತಿದೆ. ಭಕ್ತರ ಪಾಲಿಗೆ ಶೀಘ್ರ ಫಲದಾಯಿನಿ ಎನಿಸಿಕೊಂಡಿರುವ ಜಗನ್ಮಾತೆ ದುರ್ಗಾಪರಮೇಶ್ವರಿಗೆ ನವರಾತ್ರಿ ಸಮಯದಲ್ಲಿ ಭಕ್ತರು ತಮ್ಮ ಇಷ್ಟಾರ್ಥಗಳ ಈಡೇರಿಕೆಗಾಗಿ ವಿಶೇಷ ಪೂಜೆಯನ್ನ ಸಲ್ಲಿಸುತ್ತಾರೆ. ಅಳ್ವೆಕೋಡಿ ಶ್ರೀ ದುರ್ಗಾಪರಮೇಶ್ವರಿ ದೇವಸ್ಥಾನ ಇತ್ತೀಚಿನ ವರ್ಷಗಳಲ್ಲಿ ಬಹಳ ಅಭಿವೃದ್ಧಿ ಹೊಂದುತ್ತಿರುವ ದೇವಸ್ಥಾನವಾಗಿದೆ. ಈ ದೇವಸ್ಥಾನಕ್ಕೆ ಅಸಂಖ್ಯಾತ ಭಕ್ತರಿದ್ದು, ಜಗನ್ಮಾತೆಯಾದ ದುರ್ಗಾಪರಮೇಶ್ವರಿ ದೇವಿಯನ್ನ ನಂಬಿ ಪೂಜಿಸಿದರೆ ಕಷ್ಟ ಕಾರ್ಪಣ್ಯ ದೂರ ಮಾಡುತ್ತಾಳೆ ಎಂಬ ನಂಬಿಕೆ ಭಕ್ತರಲ್ಲಿದೆ. ಹೀಗಾಗಿಯೇ ಅಳ್ವೆಕೋಡಿ ಶ್ರೀ ದುರ್ಗಾಪರಮೇಶ್ವರಿ ದೇವಿ ಭಕ್ತರ ಪಾಲಿನ ಅಮ್ಮನಾಗಿದ್ದಾಳೆ.
ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾಃ ನಮಸ್ತಸ್ಯೈ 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 ನಮೋ ನಮಃ. ಜಗನ್ಮಾತೆ ದುರ್ಗಾ ಪರಮೇಶ್ವರಿ ಅಳ್ವೆಕೊಡಿ ಅಮ್ಮನವರ ಚರಣದಲ್ಲಿ ಪ್ರತಿ ವರ್ಷವೂ ಕೂಡ ಆಶ್ವೀಜ ಮಾಸದ ಈ 15 ದಿವಸ ನವರಾತ್ರಿ ಉತ್ಸವ ವಿಜೃಂಭಣೆಯಿಂದ ನಡೀತಾ ಬಂದಿದೆ. ಪ್ರತಿ ವರ್ಷ ವರ್ಷ ಪ್ರತಿನೂ ಕೂಡ ಭಕ್ತಾದಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಉಂಟು. ಹಿಂದೆ 1-2 ಸೇವೆ ಇಲ್ಲಿ ನಡೀತಾ ಇತ್ತು. ತದನಂತರ 10, 15 ಆಯಿತು, 100 ಆಯಿತು. ಈಗ ಒಟ್ಟು 6,000ದಿಂದ 7,000 ನವರಾತ್ರಿ ವಿಶೇಷ ಪೂಜೆ ಇಲ್ಲಿ ನಡೀತಾ ಇದೆ. ದಿನನಿತ್ಯವೂ ಕೂಡ ಉದಯಾಸ್ತಮಾನ ಸೇವೆ, ಬೆಳಿಗ್ಗೆ 7:45ಗೆ ಸುಮಾರಿಗೆ ಮಹಾಪಂಚಾಮೃತ ಅಭಿಷೇಕ ಆಗ್ತದೆ. ದೇವರಿಗೆ ಸಹಸ್ರ ಕುಂಕುಮಾರ್ಚನೆ ಸೇವೆ ಆಗ್ತದೆ. ಅನಂತರ ಉದಯಾಸ್ತ ಅಂಗತ್ವವಾಗಿ ಪಂಚದುರ್ಗ ಹವನ ಆಗ್ತದೆ. ನಂತರ ಸಾಯಂಕಾಲ ದುರ್ಗಾ ನಮಸ್ಕಾರ ಮತ್ತು ನಿತ್ಯವೂ ಕೂಡ ಚಂಡಿಕಾ ಹವನ, ನಿತ್ಯವೂ ಕೂಡ ಅನ್ನ ಸಂತರ್ಪಣೆ ಸೇವೆ, ಇದೆಲ್ಲ ಕಾರ್ಯಕ್ರಮ 15 ದಿವಸದ ಪರ್ಯಂತ ನಡೀತದೆ. ರಾತ್ರಿ ವಿಶೇಷವಾಗಿ ನಾವು ಪೂಜೆಯನ್ನು 8 ಗಂಟೆಗೆ ಇಟ್ಟಿದ್ದೇವೆ. ಅಲ್ಲೂ ಹಾಗೆ ಭಕ್ತಾದಿಗಳು ಜಾಸ್ತಿ ಪ್ರಮಾಣದಲ್ಲಿ ಬಂದು ದೇವರ ಪ್ರಸಾದವನ್ನು ಸ್ವೀಕಾರ ಮಾಡ್ತಾರೆ. ಅದ ನಂತರ 6 ಗಂಟೆಯಿಂದ 8 ಗಂಟೆ ತನಕ ಸಾಂಸ್ಕೃತಿಕ ಕಾರ್ಯಕ್ರಮ, ಇದೆಲ್ಲ ನಮ್ಮ ಆಡಳಿತ ಕಮಿಟಿಯವರು ಮತ್ತು ಈ ಒಂದು ಸ್ಥಾನದಲ್ಲಿ ವಿಶೇಷವಾಗಿ ನಡೆದಂಥ ಭಕ್ತಾದಿಗಳಿಂದ ಪೂಜಾ ಕೈಂಕರ್ಯ ನಡೀತದೆ. ಇಲ್ಲಿ ಹೆಚ್ಚಿನ ಪಕ್ಷ ಅಂತ ಹೇಳಿದ್ರೆ ಪ್ರತಿಯೊಬ್ಬರೂ ಕೂಡ ನಿತ್ಯವೂ ಕೂಡ ದೇವರಿಗೆ ಸೀರೆ ಕೊಡುವಂಥದ್ದಾಗಲಿ ಅಥವಾ ಅಲಂಕಾರಕ್ಕೆ ದೇವರಿಗೆ ಹೂವಿನ ಸೇವೆ, ಅನ್ನದಾನಕ್ಕೆ ಅಕ್ಕಿಯ ಸೇವೆ, ಇದೆಲ್ಲವೂ ಕೂಡ ಹಣದ ರೂಪದಲ್ಲೂ ಕೊಡ್ತಾರೆ, ಅಥವಾ ವಸ್ತುವಿನ ರೂಪದಲ್ಲೂ ಕೂಡ ವಿಶೇಷವಾಗಿ ಸನ್ನಿಧಾನದಲ್ಲಿ ಬಂದು ಸೇವೆ ಮಾಡ್ತಿದ್ದಾರೆ.
ಮಾತೃರೂಪೇಣ ಸಂಸ್ಥಿತ ಅಂತ ಹೇಳ್ತೇವೆ. ಅಂದರೆ ತಾಯಿ ಸ್ವರೂಪಿಯಾದಂಥದ್ದು. ಅವರವರ ಕಷ್ಟಗಳ ಕಾರ್ಪಣ್ಯಗಳ ಬಗ್ಗೆ ಇಲ್ಲಿ ಬಂದು ಅವರು ಏನೇ ಬೇಡಿಕೆಗಳು ಇಟ್ಟೋದ್ರೂ ಕೂಡ ನಾವು ಪ್ರಸಾದ ಹೇಳಿಕೆ ಮಾಡಬೇಕಾದ್ರೆ ಯಾವ ಉದ್ದೇಶಕ್ಕೆ ನೀವು ಸೇವೆ ಮಾಡ್ತೀರಾ ಕೇಳಿದಾಗ, ತಾವು ಹೋದ ವರ್ಷ ಬಂದಿದ್ವಿ, ದೇವರ ಮನಸ್ಸಿನಲ್ಲಿ ಏನೋ ಸಂಕಲ್ಪ ಮಾಡ್ಕೊಂಡು ಹೋಗಿದ್ವಿ, ಆ ಕೆಲಸ ಆಯಿತು, ಹಾಗಾಗಿ ನಾವು ಇಲ್ಲಿ ಸೇವೆ ಕೊಡ್ತಿದ್ದೇವೆ. ಈ ರೀತಿ ಒಂದು ಭಕ್ತಿ ಭಾವನೆ ಮತ್ತು ಭಕ್ತಿ ಕ್ಷೇತ್ರವಾದಂಥ ಅಳವೆಕೋಡಿಯಲ್ಲಿ ವಿಶೇಷವಾಗಿ ನವರಾತ್ರಿ ಮಾತ್ರ ಅಲ್ಲ, ಬರುವಂತಹ ಜನವರಿ 14, 15ನೇ ತಾರೀಕಿಗೆ ಮಾರಿಜಾತ್ರಾ ಮಹೋತ್ಸವ ಅತಿ ವಿಜೃಂಭಣೆಯಿಂದ ಜಿಲ್ಲೆಯಾದ್ಯಂತ ಈ ಒಂದು ಕ್ಷೇತ್ರದಲ್ಲಿ ನಡೆಯುವಂಥ ಮಾರಿಜಾತ್ರಾ ಮಹೋತ್ಸವ ನಡೀತಾ ಉಂಟು. ಹಾಗಾಗಿ ಪ್ರತಿ ತಿಂಗಳು ಚೈತ್ರ ಮಾಸದಿಂದ ಕೊನೆಯ ಫಾಲ್ಗುಣ ಮಾಸ ತನಕ ಇಲ್ಲಿ ಪ್ರತಿಯೊಂದು ಕಾರ್ಯಕ್ರಮವೂ ಕೂಡ ಅತಿ ವಿಜೃಂಭಣೆಯಿಂದ ನಮ್ಮ ಆಡಳಿತ ಕಮಿಟಿಯವರು, ಊರಿನ ಭಕ್ತರು ಮತ್ತು ಹೆಚ್ಚಿನ ಪಕ್ಷ ಭಟ್ಕಳದಿಂದ ಬೈಂದೂರು ತನಕ, ಭಟ್ಕಳದಿಂದ ಬೈಲೂರು ತನಕ, ಹೊನ್ನಾವರ ಕ್ಷೇತ್ರ ತನಕ ಎಲ್ಲ ಮೀನುಗಾರಿಕಾ ಉದ್ಯೋಗದವರು ಎಲ್ಲರೂ ಬಂದು ಆ ತಾಯಿಯ ಸೇವೆಯನ್ನು ಮಾಡ್ತಾ ಬಂದಿದ್ದಾರೆ. ಆ ಜಗನ್ಮಾತೆ ಎಲ್ಲರಿಗೂ ಒಳ್ಳೇದು ಮಾಡಲಿ.
ಅಮ್ಮನಿಗೆ ಶರಣಾಗಿ ದಾನ ಧರ್ಮಗಳನ್ನು ಮಾಡುವವರಿಗೆ ಸದಾ ಅಭಯಹಸ್ತ ನೀಡುವ ಜಗನ್ಮಾತೆ. ಹಾಗೆ ಅಮ್ಮನ ಮಾತಿಗೆ ತದ್ವಿರುದ್ಧವಾಗಿ ನಡೆಯುವವರಿಗೆ ಸಾಕ್ಷಾತ್ ದುರ್ಗಿ. ತನ್ನ ಅಭಯ ಪ್ರಸಾದದಿಂದಲೇ ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸುವ ಅಮ್ಮನ ಭಕ್ತರ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದೆ.
ಈ ಒಂದು ದೇವಸ್ಥಾನದಲ್ಲಿ ಪ್ರತಿ ವರ್ಷ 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 ವಿಜೃಂಭಣೆಯಿಂದ ನಡೀತಾ ಇದೆ. 15 ದಿವಸ ಈ ಕಾರ್ಯಕ್ರಮ ನಡೀತಾ ಇದೆ. ಶರನ್ನವರಾತ್ರಿ ನಡೀತಾ ಇದೆ. ದಿವಸ ದಿವಸ ಉತ್ಸವ ಚೇಂಜ್ ಮಾಡ್ತಾಯಿದ್ದಾರೆ. ಪ್ರತಿ ದಿವಸ ಉದಯಾಸ್ತಮಾನ ಪೂಜೆ ಮಾಡ್ತಾರೆ. ಅದರ ನಂತರ ಚಂಡಿಕಾ ಹವನ ದಿವಸ ಇರ್ತದೆ. ಇಲ್ಲಿ ಭಕ್ತಾದಿಗಳು ಭಾಳ ಜನ ಬರ್ತಾರೆ. ದಿವಸಕ್ಕೂ ಹೆಚ್ಚಾಗ್ತಾ ಇದ್ದಾರೆ ಭಕ್ತಾದಿಗಳು. ಬೆಳಿಗ್ಗೆ, ಮಧ್ಯಾಹ್ನ ಪೂಜೆ ಮತ್ತು ರಾತ್ರಿ ಪೂಜೆ ಅಂತ ಇರ್ತದೆ. ನವರಾತ್ರಿ ಪೂಜೆ ರಾತ್ರಿಯಲ್ಲಿ ವಿಶೇಷ ಇರ್ತದೆ. ರಾತ್ರಿ ಜನ ಭಾಳ ಇರ್ತಾರೆ, ಹಗಲಿಗಿಂತ ರಾತ್ರಿ ಭಾಳ ಜನ ಇರ್ತಾರೆ. ಭಟ್ರು ಹಾಗೆ ಒಳ್ಳೆಯ ವ್ಯವಸ್ಥಿತವಾಗಿ ಕಾರ್ಯಕ್ರಮಗಳು ಮಾಡ್ತಾಯಿದ್ದಾರೆ. ಕಮಿಟಿಯವರು ಒಳ್ಳೆ ರೀತಿಯಲ್ಲಿ ಸಹಕಾರ ನೀಡಿ ಜನರಿಗೆಲ್ಲರೂ ಬಂದಂಥ ಜನರಿಗೆ ಊಟ ಉಪಚಾರ ಎಲ್ಲ ವ್ಯವಸ್ಥೆಯನ್ನು ಇಲ್ಲಿ ನೀಡ್ತಾ ಇದ್ದಾರೆ. ಪ್ರತಿ ವರ್ಷವೂ ಜನ ಹೆಚ್ಚಾಗ್ತಿದ್ದಾರೆ ಹೊರತು ಕಡಿಮೆ ಆಗ್ತಾಯಿಲ್ಲ. ದೇವಿಯ ಒಂದು ಶಕ್ತಿಯಿಂದ ಪ್ರತಿ ದಿವಸ ಪ್ರಸಾದ ಇರ್ತದೆ, ತುಂಬಿ ಹೂವಿನ ಪ್ರಸಾದ ಇರ್ತದೆ. ಆ ಹೂವಿಗಂತೂ ನೀವು ದಿವಸಕ್ಕೊಂದು 50ರಿಂದ 100 ಜನ ದಿವಸ ಪ್ರಸಾದವನ್ನು ಕೇಳ್ತಾರೆ. ಆ ದೇವಿಯ ಪ್ರಸಾದ ಹೇಗೆ ಕೊಡ್ತದೋ ಅದೇ ರೀತಿ ಜನ ನಡ್ಕೊಳ್ತಾರೆ ಇಲ್ಲಿ. ಆ ರೀತಿ ಒಂದು ಸೇವೆ ನಡ್ಕೊಳ್ತಾ ಇದೆ, ಈಗೂ ನಡೀತಾ ಇದೆ, ಮುಂದೂ ಅದೇ ರೀತಿ ನಡೀತಾ ಇದೆ. ಹಿಂದಿನಿಂದಲೂ ತುಂಬಿ ಹೂವಿನ ಪ್ರಸಾದವನ್ನು ಕೇಳಿ ಆ ಪ್ರಸಾದ ಯಾವ ರೀತಿ ಕೊಡ್ತು ದೇವಿ ಆ ರೀತಿ ಇಲ್ಲಿ ದೇವರ ಪೂಜೆ ಪುರಸ್ಕಾರ ನಡೀತಾ ಇದೆ. ವರ್ಷಕ್ಕೆ ಮೂರು ಜನ ಭಟ್ರು ಇರ್ತಾರೆ. ಅವರು ಮುಕುಂದ ಭಟ್ರ ಪುರಾಣಿಕರು ಇರ್ತಾರೆ. ಅವರು ಒಂದು ವರ್ಷ ನಡೆದರೆ ಮತ್ತೊಂದು ದಿವಸ ಗಜು ಭಟ್ರ ಬರ್ತದೆ. ನೆಕ್ಸ್ಟ್ ಮತ್ತು ಮುಕುಂದ ಭಟ್ರಿಗೆ ಬರ್ತದೆ. ನೆಕ್ಸ್ಟು ಇವರಿಗೆ ನರಸಿಂಹ ಭಟ್ರಿಗೆ ಬರ್ತಾರೆ. ಆ ರೀತಿ ಪೂಜೆ ವ್ಯವಸ್ಥೆಯನ್ನು ಚೆಂದ ರೀತಿಯಲ್ಲಿ ಮಾಡ್ಕೊಂಡು ಹೋಗ್ತಾರೆ. ಯಾವುದೇ ಭಕ್ತಾದಿಗಳು ಬಂದರೂ ತೊಂದರೆ ಆಗೋದಿಲ್ಲ. ಅವರಿಗೆ ಏನು ಬೇಕು ಹೇಗೆ ಬೇಕು ಹಾಗೆ ಪೂಜೆ ಮಾಡಿಕೊಡ್ತಾರೆ. ಸಮಯಕ್ಕೆ ತಕ್ಕ ಪೂಜೆ ಮಾಡಿಕೊಡ್ತಾರೆ. ಅವ್ರ ಸಮಯಕ್ಕೆ ಬಂದರೆ ಆ ಸಮಯಕ್ಕೆ ಪೂಜೆ ಮಾಡಿ ಎಲ್ಲ ಪ್ರಸಾದವನ್ನು ಕೊಟ್ಟು ಅವರಿಗೆ ಸಂತೃಪ್ತವಾಗುವಂಥ ರೀತಿಯಲ್ಲಿ ಇಲ್ಲಿಯ ಪೂಜಾರರು ಎಲ್ಲ ನಡ್ಕೊಂಡು ಜನ, ಆದ್ದರಿಂದ ಜನ ಹೆಚ್ಚಾಗ್ತಾ ಇದ್ದಾರೆ. ಒಳ್ಳೆ ರೀತಿ ವ್ಯವಸ್ಥೆ ನಡೀತಾ ಇದೆ.
ನವರಾತ್ರಿಯ ಪ್ರಯುಕ್ತ 9 ದಿನಗಳ ಕಾಲ ಅಮ್ಮನವರಿಗೆ ಮಾಡುವ ವಿಶೇಷ ಹೂವಿನ ಅಲಂಕಾರ ಆಕರ್ಷಣೀಯ ಕೇಂದ್ರ ಬಿಂದುವಾಗಿರುತ್ತದೆ. ಇನ್ನು ಅಮ್ಮನ ಅಣತಿಯಂತೆ ದೇವಳಕ್ಕೆ ಬರುವ ಭಕ್ತರಿಗೆ ದೇವಸ್ಥಾನದಲ್ಲಿ ಪ್ರತಿನಿತ್ಯವೂ ಅನ್ನ ಸಂತರ್ಪಣೆ ನಡೆಯುತ್ತಿದ್ದು, ನವರಾತ್ರಿ ಸಮಯದಲ್ಲಿ ಭಕ್ತರಿಗೆ ವಿಶೇಷವಾದಂತಹ ಭೋಜನ ಪ್ರಸಾದ ನೀಡಲಾಗುತ್ತದೆ.
ಪರಮೇಶ್ವರಿಯ ಸನ್ನಿಧಿಯಲ್ಲಿ ವರ್ಷಂಪ್ರತಿಯೂ ವಿಜೃಂಭಣೆಯ ಕಾರ್ಯಕ್ರಮಗಳು ನಡೀತವೆ. ಅದರಲ್ಲಿ ನವರಾತ್ರಿಯೂ ಒಂದು ವಿಶೇಷ ವೈಭೋಗದ ಆಚರಣೆ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಸುಮಾರು ನಾನು ಈಗ 25 ವರ್ಷಗಳಿಂದ ಇಲ್ಲಿ ಆಡಳಿತ ಮಂಡಳಿಯಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಬಂದಿದ್ದೇನೆ. ಹಾಗಿರುವಾಗ ಆಗಿನ ಕಾಲಘಟ್ಟಕ್ಕೂ ಈಗಿನ ಕಾಲಮಾನಕ್ಕೂ ತುಂಬ ವ್ಯತ್ಯಾಸ ಇದೆ. ಅಮ್ಮನ ಶಕ್ತಿ ಜನರಿಗೆ ಅದರ ಪ್ರಭಾವ ಬೀರಿ ಜನರನ್ನು ತನ್ನೆಡೆಗೆ ಎಳ್ಕೊಳ್ತದೆ, ಸೆಳೆದುಕೊಳ್ತದೆ, ಸೇವೆ ತಗೊಳ್ತದೆ. ಅವ್ರಿಗೆ ಅದೇ ಥರ ಅಭಯ ಹಸ್ತವನ್ನು ನೀಡಿ ತನ್ನ ಇಷ್ಟಾರ್ಥಗಳನ್ನು, ನಮ್ಮ ಆಸೆಗಳನ್ನು ನೆರವೇರಿಸ್ತದೆ. ಹಾಗಿರುವಾಗ ದಿನೇ ದಿನೇ ಶುಕ್ಲೇಂದು ವದತು ಹೇಳಿ ದಿನೇ ದಿನೇ ಜನ ಭಕ್ತರ ಸಾಗರವೇ ಬಂದು ಇಲ್ಲಿ ನೆಲೆಸ್ತದೆ. ಹೀಗಿರುವಾಗ ಈ ಶುಕ್ರವಾರ ಅಂತೂ ಅತಿ ವಿಶೇಷ. ಶುಕ್ರವಾರ ಅಂದರೆ ಇವತ್ತೇ ಒಂದು 2300-400 ಮಂದಿ ಪ್ರಸಾದ ಭೋಜನಕ್ಕಾಗಿ ನೆಲೆಯಾಗಿ ನಿಂತರು. ಹೀಗಿರುವಾಗ ಅಮ್ಮನ ಮಹಿಮೆ ನನ್ನಿಂದ ಬಣ್ಣಿಸಲು ಸಾಧ್ಯವಿಲ್ಲ.
ಇದು ಮಹಾಮಹಿಮ ಅನ್ನದಾತ. ಇದು ನಾವು ಪ್ರಥಮ ಹಂತದಲ್ಲಿ ಈ ಅನ್ನ ಸಂತರ್ಪಣೆಯ ಸೇವೆಯನ್ನು ಚಾಲನೆ ಮಾಡಬೇಕು ಅಂದವಾಗ ಬರೀ 50 ಮಂದಿಯ ಸೇವೆ ನಡೆದಿತ್ತು. 50 ಮಂದಿಗೆ ಪ್ರಸಾದ ಭೋಜನ ಕೊಟ್ಟರು. ಇವತ್ತು ಅದೇ 2000, 5000, 3000, 10,000, 15,000 ಜನ ಸೇರ್ತದೆ. ಈಗಿರುವ ಭಾಳ ಸಂತೋಷ ಆಗ್ತದೆ. ಅಮ್ಮನ ಇಚ್ಛೆ ಹೇಗಿದೆ ಅಂತ ಹೇಳಿದ್ರೆ ಭಕ್ತನಿಗೂ ಅಮ್ಮನಿಗೂ ಸಂದರ್ಶನ, ಕಲೆಕ್ಷನ್ ಹೇಗಿದೆ. ಅಮ್ಮ ನಾನು ಕಷ್ಟದಲ್ಲಿದ್ದೇನೆ, ನನ್ನನ್ನು ಪಾರು ಮಾಡು ಅಂತ ಹೇಳ, ನಾನು ಮಾಡ್ತೇನೆ, ಒಳ್ಳೆಯದಾಗತ್ತೆ ನಿನಗೆ ಅಂತ ಹೇಳುವಂಥ ಅಭಯ ಪ್ರಸಾದ ಅದನ್ನು ಕೊಟ್ಟು ತಾಯಿ ನಮ್ಮನ್ನು ಅನುಗಾಲ ಸಲಹುತ್ತಾ ಇದ್ದಾಳೆ. ನಾನು ಅದರಲ್ಲಿ ನಾನು ಒಬ್ಬ ಸೇವಕ.
ಇನ್ನು ದೇವಸ್ಥಾನದಲ್ಲಿ ನವರಾತ್ರಿ ಅಂಗವಾಗಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯುತ್ತಿದ್ದು, ದೇವಸ್ಥಾನಕ್ಕೆ ಬರುವ ಭಕ್ತರಿಗೆ ಆಡಳಿತ ಮಂಡಳಿ ಸೂಕ್ತ ವ್ಯವಸ್ಥೆಯನ್ನು ಕಲ್ಪಿಸಿಕೊಟ್ಟಿದೆ. ಮೊದಲ ನೋಟದಲ್ಲೇ ಭಕ್ತರ ಹೃದಯ ಕಮಲದಲ್ಲಿ ಆಧ್ಯಾತ್ಮದ ಸೆಲೆ ಚಿಮ್ಮಿಸುವ ಅಮ್ಮನ ಸನ್ನಿಧಿ ಅಪಾರ ಮಹಿಮೆಯುಳ್ಳದ್ದಾಗಿದೆ. Nudisiri news desk, Honnavar.